ಹಾಯ್ ಎಲ್ಲರಿಗೂ, welcome back to my channel. ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮನೇಲೇ ಇರುವಂಥ ಒಂದು ಪದಾರ್ಥ ಯೂಸ್ ಮಾಡಿಕೊಂಡು ಮುಖದಲ್ಲಿರೋ ಸ್ಕಿನ್ ಟ್ಯಾನ್ ಆಗಿರ್ಬೋದು, ಬ್ಲ್ಯಾಕ್ ಸರ್ಕಲ್ ಆಗಿರ್ಬೋದು, ಪಿಗ್ಮೆಂಟೇಷನ್, ಹಾಗೆ ಅನ್ಇವನ್ ಸ್ಕಿನ್ ಏನೇ ಇರಲಿ, ಮುಖದಲ್ಲಿ ಎಷ್ಟೇ ಹಳೆಯ ಕಲೆಗಳಿದ್ದರೂ ಕೂಡ ಅದು ಲೈಟ್ ಆಗ್ತಾ ಬರೋಕ್ಕೆ ನಾವು ಯಾವ ರೀತಿ ಮನೇಲೇ ಸ್ಕಿನ್ ಕೇರ್ ಮಾಡ್ಕೋಬೋದು ಅಂತ ನಾನು ನಿಮಗೆ ತಿಳಿಸ್ತೀನಿ. ಇದಕ್ಕೆ ಬೇಕಾಗಿರೋದು ಒಂದು ಟೊಮೊಟೊ. ಮನೇಲೇ ಇರುವಂಥ ಪದಾರ್ಥ ಅಲ್ವಾ, ಎಲ್ಲರ ಮನೇಲೂ ಇದ್ದೇ ಇರುತ್ತೆ ಟೊಮೊಟೊ. ಟೊಮೊಟೊಯಿಂದ ನಮ್ಮ ಸ್ಕಿನ್ಗೆ ಎಷ್ಟು ಯೂಸ್ ಅಂದರೆ, ಟೊಮೊಟೊ ಸ್ಕಿನ್ಗೆ ಯೂಸ್ ಮಾಡೋದ್ರಿಂದ ಸ್ಕಿನ್ನಲ್ಲಿರೋ ಬ್ಲ್ಯಾಕ್ ಸ್ಪಾಟ್ಸ್, ಪಿಗ್ಮೆಂಟೇಷನ್ ಎಲ್ಲ ಲೈಟ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಟೊಮೊಟೊ ಸ್ವಲ್ಪ ಹುಳಿ ಟೊಮೊಟೊ ಆಗಿರಲಿ, ನೀವು ತೊಗೊಳ್ಳೋವಂಥ ಟೊಮೊಟೊ ಸ್ವಲ್ಪ ಹುಳಿ ಟೊಮೊಟೊ ಹಾಗೆ ಹಣ್ಣಾಗಿರೋ ಟೊಮೊಟೊ ಆಗಿರಲಿ. ಇದನ್ನು ನಾನು ಮೂರು ಭಾಗ ಆಗೋಂಗೆ ಕಟ್ ಮಾಡ್ಕೋತೀನಿ. ಮೂರು ಭಾಗನೇ ಯಾಕೆ ಅಂತ ಆಮೇಲೆ ಹೇಳ್ತೀನಿ ನೋಡಿ. ಇದನ್ನು ನೀವು ಡೈಲಿ ಕೂಡ ಯೂಸ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ, ನ್ಯಾಚುರಲ್ ಆಗಿರುತ್ತೆ. ಹಾಗೆ ನಿಮ್ಮ ಸ್ಕಿನ್ ಗ್ಲೋ ಬರೋಕ್ಕೆ ಕೂಡ ಇದು ಹೆಲ್ಪ್ ಮಾಡುತ್ತೆ. ಇದರಲ್ಲಿ ಹುಳಿ ಅಂಶ ಇರುತ್ತಲ್ಲ, ಅದಕ್ಕೋಸ್ಕರ. ಟೊಮೊಟೊಯಿಂದ ಈ ಸ್ಕಿನ್ನಿಗೆ ಏನು ಯೂಸಪ್ಪ ಅಂದರೆ, ಟೊಮೊಟೊ ಸ್ಕಿನ್ನಲ್ಲಿರೋ ನೈಸರ್ಗಿಕ ಆಮ್ಲಗಳು ಮತ್ತು ರಪ್ಪಾಗಿರುವ ಚರ್ಮ ಎಲ್ಲನೂ ತಿಳಿಗೊಳ್ಸೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಡೆಡ್ ಸೆಲ್ಸ್, ಮೃತಕೋಶಗಳು ಏನಾದರೂ ಇದ್ದರೆ ಅದು ಹೋಗ್ಸೋಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಹಾಗೆ ಟೊಮೊಟೊ ಸ್ಕಿನ್ನಲ್ಲಿರುವ ಲೈಕೋಫಿನ್ ಎಂಬ ಆ್ಯಂಟಿ ಆಕ್ಸಿಡೆಂಟ್ ಚರ್ಮಕ್ಕೆ ಪ್ರಬಲತೆಯನ್ನು ನೀಡುತ್ತದೆ. ಅಂದರೆ ಶೈನ್, ಕಾಂತಿ ಬರೋಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಬಿಳಿ ಮಚ್ಚೆ, ಕಪ್ಪು ಮಚ್ಚೆ ಏನೇ ಇದ್ದರೂ ಕೂಡ ಲೈಟ್ ಆಗ್ತಾ ಬರೋಕ್ಕೆ ಚರ್ಮಕ್ಕೆ ಹೆಲ್ಪ್ ಆಗುತ್ತೆ. ಪಿಗ್ಮೆಂಟೇಷನ್, ಕಪ್ಪು ಮಚ್ಚೆ ಅಂತಾರಲ್ಲ, ಅದು ಕೂಡ ಕಡಿಮೆ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಡಸ್ಟ್ ಕೂತರೂ ಕೂಡ ಕ್ಲಿಯರ್ ಆಗುತ್ತೆ. ಇದಕ್ಕೆ ನಾನು ಮೊದಲನೇದಾಗಿ ಅರಿಶಿಣನ ಸೇರಿಸಿದ್ದೀನಿ. ನಿಮ್ಮ ಸ್ಕಿನ್ನಲ್ಲಿ ಏನೇ ಕೊಳಕಿದ್ರೂ ಹೋಗ್ಸೋಕ್ಕೆ. ಹಾಗೆ ಜೇನುತುಪ್ಪ ಕೂಡ ತೊಗೊಂಡಿದ್ದೀನಿ. ಇದು ಕೂಡ ನಿಮ್ಮ ಚರ್ಮನ ಬಿಗಿಗೊಳಿಸೋಕ್ಕೆ ಹೆಲ್ಪ್ ಮಾಡುತ್ತೆ. ಹನಿನೂ ಆದಷ್ಟು ನ್ಯಾಚುರಲ್ ಆಗಿರೋದು ತೊಗೊಳ್ಳಿ. ನಾನು ಪತಂಜಲಿನ ಯೂಸ್ ಮಾಡ್ತಾಯಿದ್ದೀನಿ. ಹಳ್ಳಿ ಕಡೆಗಳಲ್ಲಿ ನ್ಯಾಚುರಲ್ ಆಗಿ ಸಿಕ್ಕಿದ್ರೆ ಅದು ಕೂಡ ಯೂಸ್ ಮಾಡ್ಬೋದು ನೀವು. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ನಾನು ಪಿಟ್ಕರಿ ಪೌಡರ್ನ ತೊಗೊಂಡಿದ್ದೀನಿ. ಇದು ಕೂಡ ನಿಮ್ಮ ಸ್ಕಿನ್ನಲ್ಲಿರೋ ಎಂಥ ಕಲೆಗಳಿರಲಿ, ಕಪ್ಪು ಕಲೆಗಳು ಇಲ್ಲ ಅಂದರೆ ಆಲ್ಮೋಸ್ಟ್ ಸ್ಕಿನ್ನಲ್ಲಿ ಅಲರ್ಜಿ ಆಗಲಿ, ಉರಿಯೂತ, ಕೆರೆತ ಏನಿದ್ರೂ ಕೂಡ ಕಡಿಮೆ ಆಗುತ್ತೆ. ಕೆಲವ್ರಿಗೆ ಪಿಂಪಲ್ ಆಗುತ್ತೆ, ಅದು ಕಡಿತಿರುತ್ತೆ, ಇಲ್ಲ ಅಂದರೆ ಉರಿತಿರುತ್ತೆ. ಅದೆಲ್ಲ ಕಡಿಮೆ ಮಾಡೋಕ್ಕೆ ಸ್ಕಿನ್ನಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಅದನ್ನು ಹೋಗ್ಸೋಕ್ಕೆ ಪಿಟ್ಕರಿ ತುಂಬಾ ಇಂಪಾರ್ಟೆಂಟು. ಪಿಟ್ಕರಿ ಅಂದರೆ ಆಲಮ್ ಕೂಡ ಅಂತಾರೆ. ಹಾಗೆ ನೆಕ್ಸ್ಟು ಸಕ್ಕರೆ. ಈ ಸಕ್ಕರೆ ನಿಮ್ಮ ಸ್ಕಿನ್ನಲ್ಲಿ ಸ್ಕ್ರಬ್ ಆಗೋಕ್ಕೆ ತುಂಬ ಯೂಸ್ ಆಗುತ್ತೆ, ಸ್ಕಿನ್ ಸ್ಕ್ರಬ್ ಮಾಡೋಕ್ಕೆ.
ಹಾಗೆ ಸ್ಕಿನ್ನಲ್ಲಿರೋ ಎಷ್ಟೇ ಡಸ್ಟ್ ಇರಲಿ, ರಂಧ್ರಗಳು, ಡೆಡ್ ಸೆಲ್ಸ್ ಅದೆಲ್ಲ ಓಪನ್ ಆಗಿಬಿಟ್ಟು ಎಲ್ಲ ಕ್ಲೀನ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಅಂದರೆ ನಾನು ಮುಲ್ತಾನ್ ಮಿಟ್ಟಿನ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಇದ್ದರೆ ಅದು ಕೂಡ ತೊಗೋಬೋದು. ಕೆಲವೊಬ್ಬರಿಗೆ ಕಾಫಿ ಪೌಡರ್ ಸೆಟ್ ಆದರೆ ಅದು ಕೂಡ ಹಾಕ್ಬೋದು. ನನ್ನ ಸ್ಕಿನ್ನಿಗೆ ಸ್ವಲ್ಪ ಕಾಫಿ ಪೌಡರ್ ಆಗಿ ಬರಲ್ಲ, ಅಂದರೆ ಡೈಲಿ ಪದೇ ಪದೇ ನಾನು ಯೂಸ್ ಮಾಡೋದ್ರಿಂದ ಜಾಸ್ತಿ ಅದನ್ನು ಯೂಸ್ ಮಾಡಲ್ಲ. ಮುಲ್ತಾನ್ ಮಿಟ್ಟಿನ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಇದಿಷ್ಟು ಮಿಕ್ಸ್ ಆಗಲಿ ಅನ್ನೋಕ್ಕೋಸ್ಕರ ರೋಸ್ ವಾಟರ್ನ ಸ್ಪ್ರೇ ಮಾಡ್ಕೋತಾ ಇದ್ದೀನಿ. ಹಾಗೆ ಕೂಡ ಮಿಕ್ಸ್ ಮಾಡ್ಬೋದು ಟೊಮೊಟೊ ಜ್ಯೂಸಿಂದನೇ. ನಾವು ಹಾಕಿರೋ ಇಂಗ್ರೀಡಿಯೆಂಟ್ ಜಾಸ್ತಿ ಇದ್ದರೆ ಈ ರೀತಿ ರೋಸ್ ವಾಟರ್ ಕೂಡ ಬಳಸ್ಕೊಂಡು ನೀವು ಮಿಕ್ಸ್ ಮಾಡ್ಬೋದು. ಈ ರೋಸ್ ವಾಟರ್ ಸ್ಪ್ರೇ ಮಾಡಿದ ಮೇಲೆ ಒಂದು ಐದು ನಿಮಿಷ ಹಂಗೆ ಬಿಡಿ, ಅದೆಲ್ಲ ಹೀರ್ಕೊಳ್ಳಿ. ನೋಡಿ, ಈ ಥರ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡೋಕ್ಕಾಗಿಲ್ಲ ಅಂದರೆ ನಾನು ಇವಾಗ ಕಟ್ ಮಾಡಿ ಎರಡು ಹೋಳಾಗಿ ಇಟ್ಟಿದ್ದೀನಲ್ಲ, ಅದರಿಂದ ಕೂಡ ಚೆನ್ನಾಗಿ ಮಿಕ್ಸ್ ಮಾಡೋಕ್ಕೆ ಯೂಸ್ ಮಾಡ್ಬೋದು ಟೊಮೊಟೊನ. ನಾನು ಅದಕ್ಕೋಸ್ಕರನೇ ಮೂರು ಹೋಳಾಗಿ ಕಟ್ ಮಾಡಿರೋದು. ಅದರಲ್ಲಿ ಒಂದನ್ನು ನಾನು ಯೂಸ್ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀವು ಮುಖಕ್ಕೆ ಯೂಸ್ ಮಾಡ್ಬೋದು. ಇದು ಇನ್ಸ್ಟಂಟಾಗಿ ಗ್ಲೋ ಕೊಡುವಂಥದ್ದು ನಿಮಗೆ. ನೀವು ಯೂಸ್ ಮಾಡ್ತಿದ್ದಂಗೆ ನಿಮ್ಮ ಸ್ಕಿನ್ ಗ್ಲೋ ಆಗುತ್ತೆ. ಆಯಿಲ್ ಎಣ್ಣೆ ಅಂಶ ಇರಲಿ, ಇಲ್ಲಾಂದರೆ ಡಸ್ಟು, ಒಂಥರ ಡಲ್ ಆಗಿರೋ ಸ್ಕಿನ್ನು ಒಳ್ಳೆ ಕಾಂತಿಯಾಗಿ ಕಾಣೋಕ್ಕೆ ಹೆಲ್ಪ್ ಮಾಡುತ್ತೆ. ಇವಾಗ ನಾನು ನಿಮಗೆ ಲೈವಲ್ಲೇ ತೋರಿಸ್ತೀನಿ ಇದು ಯಾವ ರೀತಿ ವರ್ಕ್ ಆಗುತ್ತೆ, ನಿಜಾನೋ ಸುಳ್ಳೋ ಅಂತ ನಿಮಗೇನೆ ಗೊತ್ತಾಗುತ್ತೆ. ಹಾಗೆ ಇನ್ನೊಂದು ಅಂದರೆ ನನ್ನ ಮುಖದಲ್ಲಿ ತುಂಬಾ ಪಿಂಪಲ್ ಇತ್ತು. ನಾನು ಅದನ್ನು ಹೇಗೆ ರೆಡ್ಯೂಸ್ ಕಮ್ಮಿ ಮಾಡಿಕೊಂಡೆ ಅಂತ ನಾನು ನನ್ನ ಚಾನಲಲ್ಲಿ ನಾಲ್ಕರಿಂದ ಐದು ವೀಡಿಯೋಸ್ ಹಾಕಿದ್ದೀನಿ, ಸೆವೆನ್ ಡೇಸ್ ಚಾನಲ್ ಚಾಲೆಂಜ್ ಅಂತ. ಅದು ಕೂಡ ನೀವು ನೋಡ್ಬೋದು. ಆವಾಗ ಎಷ್ಟು ಪಿಂಪಲ್ ಇತ್ತು, ಅದನ್ನು ಎಷ್ಟು ಕಡಿಮೆ ಮಾಡ್ಕೊಂಡಿದ್ದೀನಿ. ಹಾಗೆ ಬ್ಲ್ಯಾಕ್ ಆ್ಯಕ್ನೆ ಮಾರ್ಕು, ಬ್ಲ್ಯಾಕ್ ಸ್ಪಾಟ್ಸ್ಗಳೆಲ್ಲ ಯಾವ ರೀತಿ ಇತ್ತು, ಎಷ್ಟು ಕಡಿಮೆ ಮಾಡ್ಕೊಂಡಿದ್ದೀನಿ ಅಂತ ನಾನು ಆ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೀನಿ. ನಿಮಗೇನಾದರೂ ಪಿಂಪಲ್ ಪ್ರಾಬ್ಲಮ್ ಜಾಸ್ತಿ ಇದ್ದರೆ ಆ ವಿಡಿಯೋ ನೋಡಿ ಫಾಲೋ ಮಾಡ್ಬೋದು. ಆ ಸ್ಟೆಪ್ನ ನೀವು ಫಾಲೋ ಮಾಡಿಕೊಂಡ್ರೆ ಮುಖನ ಕ್ಲಿಯರ್ ಮಾಡ್ಕೋಬೋದು. ನೀವೇ ಆಶ್ಚರ್ಯ ಪಡ್ತೀರಾ, ಇಷ್ಟೊಂದು ಪಿಂಪಲ್ ಇತ್ತ ಮುಖದಲ್ಲಿ, ಇಷ್ಟು ಕ್ಲೀನ್ ಆಗಿದೆ ಅಂತ ನಿಮಗೇನೆ ಅನಿಸುತ್ತೆ. ಇಂಟ್ರೆಸ್ಟ್ ಇದ್ದರೆ ನೀವು, ನಿಮಗೂ ಪಿಂಪಲ್ ಸಮಸ್ಯೆ ಇದ್ದರೆ ಚೆಕ್ ಮಾಡ್ಕೋಬಹುದು. ಹಾಗೆ ಸೆಂಟ್ರಲ್ ಇದೇನಪ್ಪ ಅಂದ್ಕೋಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಇವಾಗ ನಾನು ಫಸ್ಟ್ ಅರ್ಧ ಹೋಳನ್ನ ತೊಗೊಂಡು ಮುಖ ಚೆನ್ನಾಗಿ ಸ್ಕ್ರಬ್ ಮಾಡಿದ್ದೀನಿ. ಆಮೇಲೆ ಇನ್ನೊಂದು ಟೊಮೊಟೊ ಪೀಸ್ ಇತ್ತಲ್ಲ, ಅದು ಕೂಡ ಮುಖಕ್ಕೆ ಚೆನ್ನಾಗಿ ಸ್ಕ್ರಬ್ ಮಾಡ್ತಾಯಿದ್ದೀನಿ. ನಿಮಗೆ ಎಲ್ಲಿ ಜಾಸ್ತಿ ಮಾರ್ಕ್ಗಳು, ಬ್ಲ್ಯಾಕ್ ಪಿಗ್ಮೆಂಟೇಷನ್ ಆಗಲಿ, ಬ್ಲ್ಯಾಕ್ ಸ್ಪಾಟ್ಸ್ಗಳಾಗಲಿ ಎಲ್ಲಿ ಜಾಸ್ತಿ ಇರುತ್ತೆ ಅಲ್ಲೆಲ್ಲ ನೀಟಾಗಿ ಸ್ಕ್ರಬ್ ಮಾಡಿ. ಇದು ಜಾಸ್ತಿ ಸ್ಕ್ರಬ್ ಮಾಡೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ, ನಿಮಗೆ ಸ್ಕಿನ್ಗೇನು ಅಲರ್ಜಿ ಆಗಲ್ಲ. ಇದರಲ್ಲಿ ಬಳಸಿರುವಂಥ ಇಂಗ್ರೀಡಿಯೆಂಟ್ ಆ ರೀತಿ ಇರೋದ್ರಿಂದ ಸ್ಕಿನ್ಗೇನು ಪ್ರಾಬ್ಲಮ್ ಇರಲ್ಲ. ನೋಡಿ, ಅದು ಡ್ರೈ ಆಗ್ತಾ ಬಂದಂಗೆ ಟೊಮೊಟೊ ಜ್ಯೂಸನ್ನ ಸ್ವಲ್ಪ ಇದು ಮಾಡಿಬಿಟ್ಟು ಮುಖನ ಚೆನ್ನಾಗಿ ಸ್ಕ್ರಬ್ ಮಾಡ್ಕೋಬೋದು ನೀವು. ಕೆಲವ್ರಿಗೆ ತುಟಿ ಸುತ್ತ ಕಪ್ಪಿರುತ್ತಲ್ಲ, ಅಂಥವ್ರಿಗೆಲ್ಲ ತುಂಬಾ ಯೂಸ್ ಆಗುತ್ತೆ ಆಗುತ್ತೆ ಇದು. ಇವಾಗ ಸ್ಕ್ರಬ್ ಮಾಡ್ಕೊಂಡಿದ್ದಾಯಿತು. ನೆಕ್ಸ್ಟ್ ನಾನು ಟೊಮೊಟೊನ ಮೂರು ಪೀಸ್ ಮಾಡಿದ್ನಲ್ಲ, ಎರಡು ಪೀಸ್ ಸ್ಕ್ರಬ್ ಮಾಡ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಒಂದಿರುತ್ತಲ್ಲ, ಅದನ್ನು ನೀವು ಹಾಗೇ ಮುಖಕ್ಕೆ ಸ್ಕ್ರಬ್ ಮಾಡ್ಕೋಬೇಕು. ಯಾಕಂದರೆ ಟೊಮೊಟೊ ಜ್ಯೂಸ್ ಕರೆಕ್ಟಾಗಿ ಬಿಟ್ಟಿರಲ್ವಲ್ಲ, ಅದಕ್ಕೋಸ್ಕರ ನೀವು ಈ ರೀತಿ ಸ್ಕ್ರಬ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ಹಾಗೆ ಬಿಟ್ಬಿಡಿ, ಸ್ವಲ್ಪ ಡ್ರೈ ಆಗಲಿ. ಡ್ರೈ ಆದಮೇಲೆ ನೀವು ತರ್ಡ್ ಒನ್ ಇನ್ನೊಂದು ಪೀಸ್ ಹಾಗೆ ಇಟ್ಟಿರ್ತೀವಲ್ಲ, ಅದನ್ನು ಮುಖಕ್ಕೆ ಸ್ಕ್ರಬ್ ಮಾಡ್ಕೋಬೋದು. ನೋಡಿ, ಸ್ಕ್ರಬ್ಬು ಮಾಡ್ತಿದ್ದಂಗೆ ರಿಸಲ್ಟ್ ಸಿಗುತ್ತೆ. ಇದು ತುಂಬ ಚೆನ್ನಾಗಿ ಮುಖ ಗ್ಲೋ ಬರುತ್ತೆ. ನೀವು ಮನೇಲೇ ಇರೋ ಎಷ್ಟೋ ಇಂಗ್ರೀಡಿಯೆಂಟ್ ಗೊತ್ತೇ ಇರಲ್ಲ ಕೆಲವೊಬ್ರಿಗೆ. ಮುಖ ಹಾಗಾಗಿದೆ ಹೀಗಾಗಿದೆ ಅಂತ ಪಾರ್ಲರ್ಗೆ ಎಷ್ಟೆಷ್ಟೋ ದುಡ್ಡು ಹಾಕಿ ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಕೋತೀರಾ, ಸಿಕ್ಕ ಸಿಕ್ಕಿದ ಕ್ರೀಮ್ ಅಪ್ಲೈ ಮಾಡ್ತೀರಾ. ಆದಷ್ಟು ನ್ಯಾಚುರಲ್ಲಾಗಿ ಹೋಮ್ ರೆಮಿಡಿನ ಯೂಸ್ ಮಾಡಿ. ನಾನು ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಕೂಡ ಕೆಲವು ತಿಂಗಳ ಹಿಂದೆ ಪ್ರೆಗ್ನೆನ್ಸಿಯಲ್ಲಿ ಪಿಂಪಲ್ ಪ್ರಾಬ್ಲಮ್ ಬಂದಿದ್ದರಿಂದ ತುಂಬಾ ಕ್ರೀಮ್ಗಳು ತೊಗೊಂಡೆ. ಕೊನೆಗೆ ಕ್ಯೂರ್ಸ್ ಕ್ಯೂರ್ ಸ್ಕಿನ್ ಅಂತ ಬರುತ್ತಲ್ಲ, ಅದು ಕೂಡ ತೊಗೊಂಡಿದ್ದೆ. ಬಟ್ ನನಗೆ ಯಾವುದೂ ವರ್ಕ್ ಆಗಿಲ್ಲ. ಲಾಸ್ಟಲ್ಲಿ ನಾನು ಫಾಲೋ ಮಾಡಿದ್ದು ಹೋಮ್ ರೆಮಿಡಿನೇ. ಅದರಿಂದ ನಾನು ಇಷ್ಟು ರಿಸಲ್ಟ್ನ ನೋಡಿದ್ದೀನಿ. ನನ್ನ ಶಾರ್ಟ್ಗಳಲ್ಲೂ ನೋಡ್ಬೋದು ನೀವು, ವೀಡಿಯೋಸ್ಗಳಲ್ಲೂ ನೋಡ್ಬೋದು. ಎಷ್ಟೊಂದು ಪಿಂಪಲ್ ಇತ್ತು ಮುಖದಲ್ಲಿ, ಇವಾಗ ಇಷ್ಟರ ಮಟ್ಟಿಗೆ ಕ್ಲೀನ್ ಆಗಿದೆ ಅಂದರೆ ಅದು ಹೋಮ್ ರೆಮಿಡಿಯಿಂದ ಮಾತ್ರ. ನೋಡಿ, ಇವಾಗ ಲಾಸ್ಟಲ್ಲಿ ಉಳಿದಿರೋ ನೀಟಾಗಿ ಕ್ಲೀನಾಗಿರೋ ಪೀಸಿಂದ ನಾನು ಮುಖನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ಸ್ವಲ್ಪ ಉಗುರು ಬೆಚ್ಚಗಿನ ನೀರಲ್ಲಿ ಮುಖನ ವಾಶ್ ಮಾಡ್ಕೊಳ್ಳಿ. ನೋಡಿ, ಇದು ಲಾಸ್ಟಲ್ಲಿ ಸೈಡ್ ಎತ್ತಿಟ್ಟಿದ್ನಲ್ಲ ಒಂದು ಟೊಮೊಟೊ ಪೀಸು, ಅದು ಇದು. ಇದರಲ್ಲಿ ಸ್ಕ್ರಬ್ ಏನೂ ಹಾಕಿಲ್ಲ ನಾನು, ಸಕ್ಕರೆ ಆಗಲಿ ಅರಿಶಿನ ಆಗಲಿ ಏನೂ ಹಾಕಿಲ್ಲ. ಇದರಿಂದ ಮುಖನ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿದ್ರಲ್ಲ ಗ್ಲೋ ಎಷ್ಟು ಚೆನ್ನಾಗಿ ಕ್ಲಿಯರ್ ಆಗಿದೆ ಸ್ಕಿನ್ನು. ಅಲ್ಲಲ್ಲೇ ಬ್ಲ್ಯಾಕ್ ಮಾರ್ಕ್ಗಳಿರುತ್ತೆ ಕೆಲವ್ರಿಗೆ, ತುಟಿ ಸುತ್ತ ಆಗಲಿ, ಮೂಗು ಈ ಸಂದಿಗಾಗಲಿ, ಕಣ್ಣು ಸುತ್ತ ಬ್ಲ್ಯಾಕ್ ಇರೋರೆಲ್ಲ ಈ ರೀತಿ ಎಲ್ಲ ನೀವು ಹೋಮ್ ರೆಮಿಡಿ ಯೂಸ್ ಮಾಡೋದ್ರಿಂದ ಆರಾಮಾಗಿ ರಿಸಲ್ಟ್ನ ನೋಡ್ಬೋದು. ಚೆನ್ನಾಗಿ ಸ್ಕಿನ್ಗೆ ಸೆಟ್ ಆಗುವಂಥದ್ದು ಇದು, ಏನು ಸೈಡ್ ಎಫೆಕ್ಟ್ಸ್ ಏನು ಇರಲ್ಲ. ಇವಾಗ ಆಗಿದೆ. ನಾನು ಇವಾಗ ಮುಖನ ವಾಶ್ ಮಾಡ್ಕೊಂಬರ್ತೀನಿ. ಇದರಲ್ಲೂ ಕೂಡ ಕ್ಲೀನ್ ಆಗಿದೆ. ಏನು ಮತ್ತೆ ಮತ್ತೆ ತೋರಿಸ್ತಿದ್ದಾರೆ ಅಂದ್ಕೋಬೇಡಿ, ಇದು ರಿಪೀಟ್ ಆಗಿಬಿಟ್ಟಿದೆ. ಓಕೆ, ನಾನು ಇವಾಗ ಮುಖನ ವಾಶ್ ಮಾಡ್ಕೊಂಬರ್ತೀನಿ. ಮುಖ ವಾಶ್ ಆದಮೇಲೆ ಯಾವ ರೀತಿ ಕಾಣುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ.
ಟೊಮೊಟೊ ಸ್ಕ್ರಬ್ನ ಎಷ್ಟೊತ್ತು ಬೇಕಾದರೂ ನೀವು ಮಾಡ್ಬೋದು, ಏನು ಸ್ಕಿನ್ಗೆ ಉರಿಗಿರಿ ಏನು ಬರಲ್ಲ. ಓಕೆ, ನಾನು ಇವಾಗ ಮುಖ ವಾಶ್ ಮಾಡ್ಕೊಂಬರ್ತೀನಿ. ನೋಡಿ, ರಿಸಲ್ಟ್ ನೋಡಿ ನೀವೇ ಆಶ್ಚರ್ಯ ಪಡ್ತೀರಾ, ಎಷ್ಟು ಕ್ಲೀನಾಗಿದೆ ಮುಖ ಅಂದರೆ. ನೋಡಿದ್ರಲ್ಲ ನೀವು, ಮನೇಲೇ ಇರೋ ಇಂಗ್ರೀಡಿಯೆಂಟ್ಸಿಂದ ಇನ್ಸ್ಟಂಟಾಗಿ ಗ್ಲೋ, ಸ್ಕಿನ್ ಗ್ಲೋನ ಪಡ್ಕೋಬೋದು. ಹಾಗೆ ಯಾರೆಲ್ಲ ವೀಡಿಯೋಸ್ ನೋಡ್ತಿದ್ದೀರಾ, ಕೆಲವೊಬ್ಬರು ಸಬ್ಸ್ಕ್ರೈಬ್ ಮಾಡ್ದೇ ವೀಡಿಯೋಸ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಹಾಗೆ ಫೈನಲಲ್ಲಿ ರೋಸ್ ವಾಟರ್ ಇದ್ದರೆ ರೋಸ್ ವಾಟರ್ ಅಪ್ಲೈ ಮಾಡ್ಕೊಳ್ಳಿ, ಇಲ್ಲಾಂದರೆ ನೀವೇ ಏನಾದರೂ ಹೋಮ್ ಮೇಡ್ ಇದನ್ನು ಸ್ಪ್ರೇ ಮುಖಕ್ಕೆ ಏನಾದರೂ ರೆಡಿ ಮಾಡಿಕೊಂಡ್ರೆ ಅದು ಕೂಡ ನಾನು ವೀಡಿಯೋದಲ್ಲಿ ಅಪ್ಲೈ ಮಾಡಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ ಲಾಸ್ಟ್ ವೀಡಿಯೋದಲ್ಲಿ, ಅದು ಕೂಡ ನೀವು ಅಪ್ಲೈ ಮಾಡ್ಕೋಬೋದು. ಸ್ಕಿನ್ಗೆ ತುಂಬಾ ಚೆನ್ನಾಗಿ ಸೆಟ್ ಆಗುತ್ತೆ. ಇಲ್ಲ ಅಂದರೆ ಅಲೋವೆರಾ ಜೆಲ್ ಕೂಡ ಅಪ್ಲೈ ಮಾಡ್ಬೋದು. ಯಾವುದೇ ಒಂದು ಸ್ಕ್ರಬ್ ಮುಖಕ್ಕೆ ಅಪ್ಲೈ ಮಾಡಿದ ಮೇಲೆ ಇಲ್ಲ ಫೇಶಿಯಲ್ ಅಪ್ಲೈ ಮಾಡಿದ ಮೇಲೆ ಅಲೋವೆರಾ ಜೆಲ್ ಇಲ್ಲದೆ ರೋಸ್ ವಾಟರ್ನ ಹಚ್ಚೋದನ್ನ ಮರಿಬೇಡಿ, ಯಾಕಂದರೆ ಸ್ಕಿನ್ ಸ್ವಲ್ಪ ಉರಿಯಾಗಿರುತ್ತಲ್ಲ, ಅದಕ್ಕೋಸ್ಕರ. ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ, ಹಾಗೆ ಯೂಸ್ಫುಲ್ ಆಗಿದೆ ಅನ್ಕೋತೀನಿ. ಒಂದು ಲೈಕ್ ಜೊತೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Okay, take care, bye bye friends.